Hello, welcome back to my new vlog.
ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಇವಾಗ ಗುಡ್ ಈವ್ನಿಂಗ್ ಅಪ್ಪು. ಸಂಜೆ ವಿಡಿಯೋ ಹಾಕ್ತೀವಿ. ಇವತ್ತು ಏನು ವಿಡಿಯೋ ಅಂದರೆ, ಇದನ್ನು ಆ್ಯಕ್ಚುಲಿ ಎಲ್ಲರೂ ಬೇಸಿಗೆ ರಜದಲ್ಲಿ ಕೇಳಿದ್ರಿ, ಸೊ ಡೇ ವಿತ್ ಅಪ್ಪು ಮಾಡಿ ಅಂದ್ಬಿಟ್ಟು. ಸೊ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಡೇ ವಿತ್ ಅಪ್ಪು ಅಲ್ಲ, ಇವತ್ತು ಅಪ್ಪು ಏನೇನು ಕೇಳಿಸ್ತಾ ಕೇಳ್ತಾನೆ, ಸೊ ಎಲ್ಲನೂ ಕೊಡಿಸ್ತೀವಿ, ಯಾವುದನ್ನು ಇಗ್ನೋರ್ ಮಾಡಲ್ಲ. ಅವನು ಏನೇನು ಕೇಳ್ತಾನೆ ನಾವೆಲ್ಲನೂ ಕೊಡಿಸ್ಬೇಕು ಇವತ್ತು ಅವನಿಗೆ. ಅದಕ್ಕೆ ಇವತ್ತು ಎಲ್ಲಿ ಕರ್ಕೊಂಡು ಹೋಗ್ತಾನೆ?
ಗೊಂಬೆಗೂ ಕೊಡಿಸ್ತೀನಿ.
ಗೊಂಬೆಗೂ ಕೊಡಿಸ್ತಾನಂತೆ ಅವ್ನು. ನೋಡಿ, ನಮ್ಮ ದುಡ್ಡಲ್ಲಿ ತಂಗಿಗೂ ಕೊಡ್ಸೋದು ಆ ಥರ ಇವತ್ತು.
ಆಟ ಸಾಮಾನು ಸಿಗುತ್ತೆ.
ಹಾಂ, ಅದಕ್ಕೆ ಇವನು ಆಟಾಡ್ಕೊಂಡು ಅವಳಿಗೆ ಕೊಡ್ಬೋದಲ್ವಾ ಅವನು?
ಆಮೇಲೆ ಕ್ರಶ್ ಡೌನ್ ಮಾಡ್ಕೊಂಡು ನೀವು ಅದು ತಗೊಂಡು.
ಸ್ವಲ್ಪ ಅಪ್ಪು ಮೈಂಡು ಸ್ವಲ್ಪ ಡಿಸ್ಟ್ರ್ಯಾಕ್ ಆಗಿದೆ. ಆ, ಅದಕ್ಕೆ ನೆನೆ ಏನೇನೋ ಒಂಚೂರು ಮಾತಾಡಿದ್ದಾನೆ. ಅದೆಲ್ಲನೂ ಒಂದು ಸ್ವಲ್ಪ ಹೊಡೆದು ಅವನಿಗೆ ಈ ಥರ ಎಲ್ಲ ಮಾತಾಡಬಾರ್ದು ಅಂದ್ಬಿಟ್ಟು ಏನೋ ಒಂದಷ್ಟು ಅವನಿಗೆ ಹೇಟ್ಗಳು ಬಿತ್ತು ಬಿತ್ತು. ಸೊ ಅದಕ್ಕೆ ಅವನಿಗೆ ಮೈಂಡ್ ರಿಫ್ರೆಶ್ ಮಾಡೋಣ ಅಂದ್ಬಿಟ್ಟು ಇವತ್ತು ಸ್ಕೂಲ್ಗೂ ಕಳಿಸಿಲ್ಲ ನಾವು. ಫುಲ್ ಮಜಾ ಅಪ್ಪುಗೆ. ಮತ್ತು ಯಾಕೋ ಬೆಳಗ್ಗೆ ಅವನಿಗೆ ಒಂದು ಸ್ವಲ್ಪ ಲೈಟಾಗಿ ಫೀವರ್ ಶುರುವಾಗಿತ್ತು, ಡೋಲೋ ಹಾಕಿದ್ದೀವಿ. ಆ, ಮತ್ತೆ ಏನಾದ್ರು ಫೀವರ್ ಫೋರ್ ಅವರ್ಸ್ ಬಿಟ್ಟು ಬಂದರೆ ಸಂಜೆ ನಾವು ನಾರ್ಮಲಾಗಿ ಶಾಪ್ಗೆ ಹೋಗ್ತೀವಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಅವನಿಗೆ ನಂತರ ಜ್ವರ ಬರೋದೇ ಗೊತ್ತಾಗಲ್ಲ ಅವನಿಗೆ, ಮೇಲೆ ಸುಡಲ್ಲ. ಇವಳಿಗೂ ಅಷ್ಟೇ ಅವನಿಗೂ ಅಷ್ಟೇ, ಸೇಮ್ ನನ್ನ ಥರನೇ ಜ್ವರ. ಆ, ಪ್ರಮೋದ್ ಅವ್ರಿಗಂತೂ ಜ್ವರ ಬಂದು ಏನು ಫುಲ್ ಬೆಂಕಿ ಹಂಗೆ ಸುಟ್ಟೋಗ್ತಾ ಇರ್ತಾರೆ. ಇವ್ರಿಗೆ ಬರೋದೇ ಏನೋ ಹತ್ತು ವರ್ಷಕ್ಕೆ ಒಂದಪ್ಪ ಏನೋ. ನಮಗಂತೂ, ನನಗೆ ಆಲ್ಮೋಸ್ಟ್ ಟೂ ಇಯರ್ಸ್ಗೆ ಒನ್ಸ್ ಬರುತ್ತೆ, ನನಗೆ ಜಾಸ್ತಿ ಬರಲ್ಲ. ಈ ವೆದರಲ್ಲಿ ನಾನು ಆ, ಆರಾಮಾಗಿ ಬೆಚ್ಚಗಿದ್ರೆ ಈ ಟೈಮಲ್ಲೂ ನನಗೆ ಬರಲ್ಲ. ಒಂಚೂರು ಕೋಲ್ಡ್ ಆಗುತ್ತೆ ಬಿಟ್ರೆ ನನಗೂ ಫೀವರ್ ಅಷ್ಟೊಂದೇನು ಬರಲ್ಲ. ಇವತ್ತು ಅಪ್ಪು ಏನೇನು ಕೇಳ್ತಾನೆ ಎಲ್ಲ ಅವನಿಗೆ ಗೈಸ್, ಅಲ್ವಾ ರೀ? ಕೊಡಿಸ್ತೀರಲ್ವ ರೀ?
Okay, done.
Done, let's go. Appu, ಈ ಕಡೆ ತಿರ್ಗೋ, ಒಂದು ಹಂಗೆ ಫೋಟೋ ತೆಗಿತೀನಿ. ಕೈ ತೆಗಿ ಮಗನಿಂದ. ಇವಳು ನೋಡಿ ಬೋಡಿ.
ಗುಡಿ ಗುಡಿ.
ಅಲ್ಲಿ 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 ಪರ್ಸ್ ಎತ್ಕೊಂಡು.
ಏ ಗಿಣಿ ಏರಿ ಹೆಂಗೆ ನೋಡ್ತಾಳೆ ಗೊತ್ತಾ? ಅಲ್ಲಲ್ಲಲ್ಲಲ್ಲಲ್ಲಿ ಅಲ್ಲಲ್ಲಲ್ಲಲ್ಲಿ ವಿಡಿಯೋ ನೋಡ್ತಾಳೆ ಅವಳು.
ಪಾಪುಗೆ ಫಸ್ಟ್.
ಫಸ್ಟ್ ನೀನು ತಗೋ, ನಿಂಡೆ ಇವತ್ತು. ಏನು ತಗೋತೀಯ ಮಗನೇ? ಇವಾಗ ಯೋಚನೆ ಮಾಡ್ತಾ ಇದೀಯಾ? ಗೈಸ್, ಇನ್ನೊಂದು ಏನಂದರೆ, ನಿನ್ನೆ
ಏ ಹೋಗು.
ಸ್ಯಾರಿ ಅಂದರೆ ಹೋಲ್ಸೇಲಲ್ಲಿ ಸೇಲ್ ಮಾಡ್ತಾ ಇದ್ದೀನಲ್ಲ ನಾನು, ತೊಗೊಳಕ್ಕೆ ಅಂದ್ಬಿಟ್ಟು ಅವರು ನನ್ನ ಸಬ್ಸ್ಕ್ರೈಬರ್ ಕೂಡ ಎಲ್ಲಿಂದ ಬಂದಿದ್ರು ಗೊತ್ತಾ ಗೈಸ್? ಟಿಪ್ಟೂರಿಂದ ಬಂದಿದ್ದಾರೆ ಇಲ್ಲಿಗೆ ತೊಗೊಳಕ್ಕೆ. ಆಲ್ಮೋಸ್ಟು ಟಿಪ್ಟೂರಿಂದ ಇಲ್ಲಿಗೆ ಫೈವ್ ಅವರ್ಸ್ ಜರ್ನಿ ಗೈಸ್, ಕರೆಕ್ಟಾಗಿ ಫೈವ್ ಅವರ್ಸ್ ಅಲ್ಲಿಂದ ಬಂದಿದ್ದಾರೆ ಅಂದರೆ ನನಗೆ ಶಾಕು.
ಫೈವ್
Because ಏನು ಗೊತ್ತಾ ಗೈಸ್, ಒಂದಿಬ್ಬರು ಏನು ಮಾಡಿದರು ಅಂದರೆ ಹೋಲ್ಸೇಲಲ್ಲಿ ತೊಗೋತೀವಿ ಅಂದ್ಬಿಟ್ಟು ವಿಡಿಯೋ ಕಾಲಲ್ಲಿ ನೋಡಿಬಿಟ್ಟು ಸುಮ್ಮನೆ ಏನೂ ರಿಪ್ಲೈ ಮಾಡಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ,
ಹಾಫ್ ಆಫ್ ಡೇ ವೇಸ್ಟ್ ಆಗಿತ್ತು ನಮಗೆ.
ಹಾಫ್ ಆಫ್ ಡೇ ವೇಸ್ಟ್ ಆಗಿತ್ತು, ಸುಮ್ಮನೆ ಟೈಮ್ ಪಾಸಿಗೆ ಮಾಡಿದರು. ಅದಕ್ಕೆ ನಾವೇನು ಮಾಡಿದ್ವಿ, ಡೈರೆಕ್ಟ್ ಬಂದು ವಿಸಿಟ್ ಮಾಡಬೇಕು ಅಂತ ಮಾಡಿದ್ವಿ. ಸೊ ಪಾಪ ಇವ್ರಿಗೂ ಅದನ್ನೇ ಹೇಳಿದೆ ನಾನು. ನಿನ್ನೆ ಹೇಳಿರೋದು, ಮೊನ್ನೆ ಹೇಳಿರೋದು, ನಿನ್ನೆ ಬಂದರು. ನಿನ್ನೆ ನೈಟ್ ಬಂದಾಗ ಎಂಟೂವರೆ ಎಂಟೂವರೆಯಲ್ಲಿ ಬಂದು ಕರೆಕ್ಟಾಗಿ ಹತ್ತು ಗಂಟೆ ಗಂಟೆ ಆಯಿತು. ಆ ನಲ್ವತ್ತಾರು ಸಾವಿರದ ಇನ್ನೂರು ರೂಪಾಯಿ ಶಾಪಿಂಗ್ ಮಾಡಿದ್ದಾರೆ. ಫುಲ್ ಖುಷಿ ಆಯಿತು ಗೈಸ್, ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗಲ್ಲ, ಅವರಿಗೇನೆ. ಕ್ವಾಲಿಟಿ ನೋಡಿಬಿಟ್ಟು ಏನು ಸೂಪರಾಗಿದೆ, ಬೇರೆ ಪೇಜಲ್ಲೆಲ್ಲ ನೋಡಿ ನೀವು ಸೇಲ್ ಮಾಡ್ತೀವಿ. Oh my god, sorry guys, customer call, ನಾವು ಪೇಮೆಂಟ್ ಕೊಟ್ಟಿರ್ತೀವಲ್ಲ, ಅದಕ್ಕೆ ಅದಕ್ಕೆ ಕಾಲ್ ಮಾಡಿದ್ದಾರೆ. ಒಂದು ಟೂ ಕಿಲೋಮೀಟರ್ ವಿಲೇಜ್ ಆ ಥರ ಇದ್ದರೆ ಅವರು ಸಿಟಿಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅದೇ ಕಾರಣಕ್ಕೆ ನಾವು ಯಾವುದೇ ರೀತಿ ಶಿಪ್ಪಿಂಗ್ ತೊಗೊಳಲ್ಲ. ಸೊ ಇವ್ರು ಏನು ಹೇಳಿದ್ರು ಅಂದರೆ, ಬೇರೆ ಪೇಜಲ್ಲೆಲ್ಲ ಎರಡೂವರೆ ಸಾವಿರ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಇನ್ನೂರಕ್ಕೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಿಮ್ಮ ಹತ್ರ ಅದು thousand five hundred, four hundred, two hundred ಈ ಥರಕ್ಕೆ ಸೇಲ್ ಮಾಡ್ತಾಯಿದ್ದೀರಾ ಅಂದ್ಕೊಂಡು ಹೇಳಿ ಖುಷಿ ಪಡ್ತಾಯಿದ್ರು. ಸೊ ಅದೇ ಕಾರಣಕ್ಕೆ ಅವರು ನಾಲ್ಕು ನಲ್ವತ್ತಾರು ಸಾವಿರದ ಇನ್ನೂರು ರೂಪಾಯಿ ಕರೆಕ್ಟಾಗಿ ನಲ್ವತ್ತೈದು ಸಾವಿರ ಅಕೌಂಟ್ಗೆ ಹಾಕಿದ್ರು, ಸಾವಿರದ ಇನ್ನೂರು ರೂಪಾಯಿ ಕ್ಯಾಶ್ ಕೊಟ್ಟರು. ಎಷ್ಟು ಖುಷಿ ಆಯ್ತಮ್ಮ ನಿನ್ನೆ?
ತುಂಬ ಖುಷಿ ಆಯಿತು ನನಗೆ. ನಮ್ಮ ಇದಕ್ಕಿಂತ ಅವ್ರಿಗೆ ಸ್ಯಾಟಿಸ್ಫೈ ಆಯ್ತಲ್ಲ ಕ್ವಾಲಿಟಿ ಆ್ಯಂಡ್ ಅವ್ರಿಗೆ ಯಾವ್ಯಾವ ಕಲರ್ಸ್ ಬೇಕು ಅಂದಿದ್ದು ಎಲ್ಲ ಕಲರ್ಸು ಸಿಕ್ತು. ಯಾಕಂದರೆ ಅದು ಇನ್ನೂ ಒಂದಷ್ಟು ನಾವು ಲೈವ್ಗೆ ಹಾಕಿರಲಿಲ್ಲ.
ಆನ್ಲೈನ್ಗೆ ಹಾಕಿರಲಿಲ್ಲ.
ಸೊ ಹಂಗಾಗಿ ಅವರು ರೈಟ್ ಟೈಮ್ ಬಂದಿದ್ದು, ಅವ್ರಿಗೆ ಯಾವ್ಯಾವ್ದು ಬೇಕೋ ಪ್ರಾಡಕ್ಟ್ಸ್ ಅದೇ ತಲುಪಿಸ್ತೆ ಅನ್ನೋದು ಒಂದು ಖುಷಿ.
ನೆಕ್ಸ್ಟ್ ಇವಾಗ ಪ್ರಾಡಕ್ಟ್ ಬರ್ತಿದ್ದಂಗೆ ನೀವು ಆನ್ಲೈನ್ಗೆ ಹಾಕಬೇಡಿ, ಫಸ್ಟ್ ನಮಗೇನೆ ವೀಡಿಯೋ ಕಾಲ್ ಮಾಡಿ ತೋರಿಸ್ಬಿಡಿ ಅಂದರು. ನನಗೂ ಅದಕ್ಕೆ ಹೇಳಿದೆ, ನೆಕ್ಸ್ಟ್ ಟೈಮ್ ವಿಸಿಟ್ ಬೇಡ, ನನಗೇನೆ ಆನ್ಲೈನಲ್ಲಿ ಸೆಲೆಕ್ಟ್ ಮಾಡಿಬಿಡಿ, ಎತ್ತಿಡ್ತೀನಿ, ಆವಾಗ ನಿಮಗೆ ನಾನು ಕೊರಿಯರ್ ಮಾಡಿಬಿಡ್ತೀನಿ. ಅಷ್ಟು ದೂರದಿಂದ ಬಂದಿದ್ರು, ಅದು two two and half years ಬೇಬಿನ ಬಿಟ್ಟು ಬಂದಿದ್ದಾರೆ. ಮಗು ಫೋನಲ್ಲಿ ಅಳ್ತಾ ಇದೆ, ನನಗಂತೂ ಒಂಥರ ಬೇಜಾರಾಗೋಯ್ತು, ಮಕ್ಕಳು ಅಳೋದನ್ನ ನೋಡೋಕ್ಕಾಗಲ್ಲ. Thank you ಸಿಸ್, ನೀವು ವಿಡಿಯೋ ನೋಡ್ತಾ ಇರ್ತೀರಾ ಅಂತ ಗೊತ್ತು. Because ಅವರು ಹೇಳ್ತಾಯಿದ್ರು, ನನಗೆ ಇಲ್ಲಿ ಶಾಪ್ ಬಂದು ಶಾಪಿಂಗ್ ಮಾಡ್ತಾಯಿದ್ದೀನಿ ಅನ್ನೋ ಖುಷಿಗಿನ್ನ ನಿಮ್ಮನ್ನ ನಾನು ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ ಅನ್ನೋ ಖುಷಿನೇ ಹೆಚ್ಚು ಅಂದ್ಕೊಂಡು ಹೇಳ್ತಾಯಿದ್ರು. ಸೆಲ್ಫಿ ಎಲ್ಲ ತೊಗೊಂಡು ಮಾತಾಡಿಸ್ಕೊಂಡು ಹೊರಡೋಷ್ಟ್ರಲ್ಲೇ ಟೆನ್ ಓ ಕ್ಲಾಕ್ ಆಯಿತು. ಮನೆಗೆ ನಂಗೆ ರೀಚ್ ಆದಮೇಲೆ ನಂಗೆ ಒಂದು ಮೆಸೇಜ್ ಹಾಕಲೇಬೇಕು ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಎರಡೂವರೆಲೇನೋ ನನಗೆ ಅವಾಗ ರೀಚ್ ಆಗಿದ್ದೀನಿ ಅಂತ ಮೆಸೇಜ್ ಮಾಡಿದ್ರು. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ರೀಸನಬಲ್ ಪ್ರೈಸ್ಗೆ ನಾವು ಕೊಡ್ತಾ ಇರ್ತೀವಿ. ಆ್ಯಂಡ್ ಬೇರೆ ಕಡೆ
ಅವ್ರಿಗೂ ಆ ಪ್ರೈಸ್ ತುಂಬಾ ಖುಷಿ ಆಯಿತು,
ಬೇರೆ ಕಡೆ ಏನು ಗೊತ್ತಾ ಗೈಸ್, ಸೇಮ್ ಇರುತ್ತೆ ಬಟ್ ಕ್ವಾಲಿಟಿ ಸೇಮ್ ಇರಲ್ಲ.
ಕ್ವಾಲಿಟಿ ಇರಲ್ಲ.
ಸೇಮ್ ಸ್ಯಾರಿ ಇರ್ಬೋದು, ಅವರು ಇನ್ನೂರು ರೂಪಾಯಿ ಕಡಿಮೆಗೆ ಕೊಡ್ತಾ ಇರ್ಬೋದು, ಬಟ್ ಸ್ಯಾರಿ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ.
ಹ್ಮ್
ಲೆಂತ್ ಇರಲ್ಲ, ಇಲ್ಲ ಸ್ಯಾರಿ ವಿಡ್ತ್ ಇರಲ್ಲ, ಇಲ್ಲ ಅಂತಂದ್ರೆ ಸ್ಯಾರಿ ಕ್ವಾಲಿಟಿ ಇದಾಗಿರುತ್ತೆ, ಇಲ್ಲ ಅದೇನು ಇದು ಏನಂತಾರೆ ಬಾರ್ಡರು, ಆ ಬಾರ್ಡ್ರಲ್ಲಿ ಮೋಸ ಆಗುತ್ತೆ.
ಸೆಕೆಂಡ್ ಕ್ವಾಲಿಟಿ ಇರುತ್ತೆ. ಹೌದು, ಬಾರ್ಡರಲ್ಲಿ ನೀವೇನು ಅನ್ಕೊಬಿಡ್ತೀರಿ ಸೇಮ್ ಇದೆಯಲ್ಲ ಅಂತ.
ಸೊ ಆ ಥರ ಎಲ್ಲ ತುಂಬ ಇದೆ.
ಬಾರ್ಡರ್ ಅಬ್ಸರ್ವ್ ಮಾಡಿ, ಸಿಲ್ವರ್ ಬಾರ್ಡರಾ ಕಾಪರ್ ಬಾರ್ಡರಾ ಅಥವಾ
ಬರ್ಡ್ರ್ ಮಾಡಿ
ಇಲ್ಲ ಗೋಲ್ಡ್ ಕಲರಾ.
ಗೋಲ್ಡ್ ಕಲರ್.
ಯಾವುದು ಅಂತ ನೀವು ಅದನ್ನು ಅಬ್ಸರ್ವ್ ಮಾಡಬೇಕು, ಆವಾಗ ಗೊತ್ತಾಗುತ್ತೆ. ನನಗೂ ಇದು ಸ್ಯಾರಿ ಬಿಸ್ನೆಸ್ ಶುರು ಮಾಡಿದ್ಮೇಲೆ ನನಗೂ ಇದ್ರ ಬಗ್ಗೆ ಎಲ್ಲ ಐಡಿಯಾ ಗೊತ್ತಾಗಿದ್ದು. ನನಗೆ ಇವಾಗ ಅಪ್ಪುದು ಡೇ ನಮ್ಮದೇ ಡೇ ಆಗಿಬಿಟ್ಟಿದೆ, ನಾನೇ ಮಾತಾಡ್ತಾ ಇದ್ದೀನಿ ನೋಡಿ.
ನಾನು ಮಾತಾಡಿದ್ನಲ್ಲ ಸೀರೆದು ಅವಾಗಲೇ.
ಸನ್ ರೂಫ್ ಓಪನ್ ಮಾಡಿ. ಹ್ಞೂ ಏಯ್ ತೆಗಿ ಬಾಯಿ. ಹ್ಞೂ ಬೆಳಪಿ
ಅವಳು ತೋರ್ಸು. ಇಲ್ಲಿ ಗುಮ್ಮೆ ನೋಡಿ.
ಅವಳಿಗೆ ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಅದು ನೋಡಿ ಹೆಂಗಾಗಿದೆ. ಗೈಸ್, ಪ್ರಮೋದ್ ಅವರು ಬ್ಯಾಂಕಲ್ಲಿ ಕೆಲಸ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಚಿನ್ನಿ, ಅದು ತೊಗೊಂಡ ಕ್ರೆಡಿಟ್ ಕಾರ್ಡು?
ಹಾಂ,
ಕ್ರೆಡಿಟ್ ಕಾರ್ಡು
ಅದೇ ಕ್ರೆಡಿಟ್ ಕಾರ್ಡು ನನ್ನ ಹತ್ರ ಇಲ್ವೇ ಇಲ್ವಲ್ಲ, ಅದು ಕ್ಲೋಸ್ ಮಾಡ್ಸೋಕ್ಕೆ.
ಆಯ್ತು. ಕ್ರೆಡಿಟ್ ಕಾರ್ಡು ಗೈಸ್ ಅದು ಇಲ್ಲವೇ ಇಲ್ಲ, ಬಟ್ ಸುಮ್ಮನೆ ಅಮೌಂಟ್ ಕಟ್ ಮಾಡ್ಕೋತಾ ಇದ್ದಾರೆ, ಅದಕ್ಕೋಸ್ಕರ ಅದನ್ನು ಕ್ಲಾ ಕ್ಯಾನ್ಸಲ್ ಮಾಡ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ.
ಅಮ್ಮ.
ಅಪ್ಪು ಕರ್ಕೊಂಡು ಫಸ್ಟ್ ನಾವು ಅವನ ಫೇವ್ರೆಟ್ ಸ್ಪಾಟ್ಗೆ ಬಂದ್ವಿ. ಇಲ್ಲಿ ಟಾಯ್ಸ್ಗಳು ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಬಟ್ ಸ್ವಲ್ಪ ಪ್ರೈ ಹೈ, ಹೊರಗಡೆ ಏನೋ ಪ್ರೈಸ್ ಹೈ ಇರುತ್ತೆ, ಬಟ್ ವೆರೈಟೀಸ್ ಇಟ್ಟಿರ್ತಾರೆ ಅಂದ್ಬಿಟ್ಟು ನಾವು ಇಲ್ಲಿಗೆ ಬರ್ತೀವಿ. Because ಇಲ್ಲಿ ಕ್ಲಾತ್ ಕೂಡ ಮಕ್ಕಳಿಗೆ ತುಂಬಾ ಸಕ್ಕತ್ತಾಗಿರುತ್ತೆ ಆ್ಯಂಡ್ ಸಾಫ್ಟ್ ಕ್ವಾಲಿಟಿ ಇರುತ್ತೆ. ಅದಕ್ಕೆ ನಾವು ಆಲ್ಮೋಸ್ಟ್ ಇಲ್ಲಿಗೆ ರೆಗ್ಯುಲರಾಗಿ ಬರ್ತೀವಿ. ಅಪ್ಪುದ್ರಲ್ಲೂ ಅಷ್ಟೇ, ಚಿಕ್ಕವನಿದ್ದಾಗ ಇಲ್ಲೇ ಎಲ್ಲ ತಂದಿದ್ದು ತೊಟ್ಲು, ಆಮೇಲೆ ಅವನಿಗೆ ಡ್ರೆಸ್ಗಳು, ಫೋಟೋಶೂಟ್ಗೆ ಪ್ರತಿ ಮಂತು ಎಲ್ಲದಕ್ಕೂ ಆಲ್ಮೋಸ್ಟ್ ಇದೇ ಶಾಪಲ್ಲೇ ಪ್ರಮೋದ್ ಅವ್ರು ತಂದಿರೋದು. ಅವನು ಇದನ್ನು ಸೆಲೆಕ್ಟ್ ಮಾಡಿದ್ದಾನೆ because ಏನೋ ಗೊತ್ತಿಲ್ಲ ಅವನಿಗೆ, ಆ ಗನ್ಗಳಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅದಕ್ಕೆ ನಾವು ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಪೇ ಮಾಡಿದ್ದಾರೆ ಪ್ರಮೋದ್ ಅವರು. ನಾನು ಹೋಗಿರಲಿಲ್ಲ, ಗೊಂಬೆ ಮಲಗಿದ್ಲು ಅಂದ್ಬಿಟ್ಟು ನಾನು ಕಾರಲ್ಲಿ ಕೂತಿದ್ದೆ. ಇನ್ನೊಂದೇನೆಂದರೆ ಜಾಸ್ತಿ ಅಂದರೆ ಕಿವಿ ಚುಚ್ಸೋಕ್ಕೂ ಮುಂಚೆ ಅಷ್ಟೊಂದು ಹೊರಗಡೆ ಎಲ್ಲ ಓಡಾಡಬಾರ್ದು ಅಂತ ಅಂತಾರೆ. ಅದಕ್ಕೋಸ್ಕರ ನಾನು ಹೋದ್ರೂ ಆರಾಮಾಗಿ ಕಾರಲ್ಲಿ ಕೂತಿರ್ತೀನಿ, ಹೊರಗಡೆ ಅಂತೂ ಇಳಿಯೋಕ್ಕೆ ಹೋಗಲ್ಲ. ಹಾಸ್ಪಿಟಲ್ಗೆ ಹೋದರೆ ಮಾತ್ರ ಇಳಿತೀನಿ, ಇಲ್ಲಾಂದರೆ ಇನ್ನು ಆರಾಮಾಗಿ ನಾನು ಗೊಂಬೆ ಕಾರಲ್ಲೇ ಇರ್ತೀವಿ. ಸೊ ಇವನು ಇಲ್ಲದೇ ಇರೋದಕ್ಕೆ ಅವಳು ಇನ್ನೂ ಕಂಫರ್ಟಬಲಾಗಿ ಮಲಗಿದ್ಲು. ಅಪ್ಪು ಇದ್ದರೆ ಸುಮ್ಮನೆ ಕಿರ್ಚಾಡ್ತಾ ಇರ್ತಾನೆ. ಆವಾಗ ಎದ್ದುಬಿಟ್ಟು ಅವಳು ಜೋರಾಗಿ ಕಿರ್ಚ್ಬಿಡ್ತಾಳೆ. ಅವಳಿಗೆ ಸೌಂಡ್ ಅಂದ್ರೆ ಆಗಲ್ಲ, ಸೈಲೆಂಟಾಗಿರಬೇಕು, ಜೋರು ಮಾತಾಡಬಾರ್ದು, ಅವಳ ಮುಂದೆ ಫೋನಲ್ಲಿ ಮಾತಾಡಬಾರ್ದು, ಫೋನ್ ನೋಡಬಾರ್ದು, ಅಷ್ಟೆಲ್ಲ ಕಂಡೀಷನ್ನು ನಮ್ಮ ಗೊಂಬೆಗೆ. ಬಟ್ ಇದು ನಮ್ಮ ಅಪ್ಪು ಉಲ್ಟಾ, ಫೋನ್ ನೋಡ್ತಾನೆ, ಗಲಾಟೆ ಮಾಡ್ತಾನೆ, ಆ ರೀತಿ. ಮುಂದೆ ಏನಾಗ್ತಾಳೋ ಗೊತ್ತಿಲ್ಲ, ಇವಾಗ ಸೈಲೆಂಟ್ ಅಷ್ಟೇ, ಮುಂದೆ ಹೋಗ್ತಾ ಹೋಗ್ತಾ ನೋಡಬೇಕು.
ತೊಗೊಂಡು ಬಂದ. ಅಲ್ಲಿ ಆನ್ the way ಹೋಗ್ಬೇಕಾದ್ರೆ ನಾನು ಗನ್ ಶೂಟ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದ. ಎಲ್ಲರಪ್ಪು ನೋಡ್ಕೊಂಡು ನಗ್ತಾಯಿದ್ರು. ಗೈಸ್, ನನ್ನ ಮಗ ಸನ್ ರೂಫಲ್ಲಿ ನಿಂತ್ಕೊಂಡು ಎಲ್ಲರಿಗೂ ಎದುರಿಸ್ತಾವನೆ ಗನ್ ಇಟ್ಕೊಂಡು.
ಬಾಂಬು ಐತೆ.
ಹ್ಯಾಪಿನಾ ಆಪು?
ಹ್ಮ್ ಹ್ಮ್ ಬಾಂಬು ಐತೆ.
ಹ್ಯಾಪಿನಾ? ಹ್ಯಾಪಿನಾ ಇಲ್ವೇ ಹೇಳು ಮಗನೆ?
ಹ್ಮ್ ಬಾಂಬು ಐತೆ.
ಇನ್ನೂ ತೃಪ್ತಿ ಇಲ್ಲ ನನ್ನ ಮಗನಿಗೆ.
ಇಲ್ಲಿ ಇಳ್ಕೊಂಡ್ಬಿಡ್ಬೋದು ಟ್ರೈನಲ್ಲಿ ಯಾರು ಇದು ಮಾಡೋರಂದ್ರೆ.
ಬಾಲ್.
ಹೌದೌದು.
ಇಷ್ಟು ಸ್ಲೋ ಮಾಡಿದಾನೆ.
ಏನು ಸೌಂಡ್ ಒಪ್ಪೋದು? ಇದು ಸೌಂಡ್ ಮಾಡುತ್ತಾ ಬಾಂಬು?
ಹ್ಞೂ, ಬಾಂಬು ಸೌಂಡ್ ಮಾಡುತ್ತೆ.
ಏ, ಕೆಳಗಡೆ ಏನೋ ಹಾಕಿದ್ರು ಅವ್ರ ಇಸ್ಕೊಂಬ್ರ.
ಈ ಸೆಲ್ ಸೆಲ್ ಅದು ಕಿತ್ತಾಕಿದ್ರು ಸೌಂಡ್ ಮಾಡುತ್ತೆ ನೋಡಿ ಅದು.
ಗೈಸ್, ಅಪ್ಪ ಮಗ ನನ್ನ ಬಿಟ್ಬಿಟ್ಟು ಏನೇನು ತಿಂತಾವ್ರು ನೋಡಿ. ಅಪ್ಪಗೆ ಸಿಕ್ಕಾಪಟ್ಟೆ ಇಷ್ಟ ಹಳಸಿನ ಹಣ್ಣೆಲ್ಲ ಮಗನೇ. ಹಳಸಿನ ಹಣ್ಣು ಅಂದರೆ
ಮಕ್ಳಿಗೆ ಜಾಸ್ತಿ ಕೊಡಬಾರ್ದು ಅಂತ ನಾನು ಕೊಡೋದು.
ತುಂಬ ಇಷ್ಟಪಡ್ತಾನೆ. ಬಟ್ ಆದರೆ ನಾವು ಲಿಮಿಟು, ಒಂದು ಪೀಸಲ್ಲಿ ಅರ್ಧ ಅಷ್ಟೇ ಕೊಡೋದು ನಾವು. ಈ ಮನುಷ್ಯ ಅಂತೂ ಆ ಕವರ್ ತುಂಬ ತಂದಿದ್ದು ಫುಲ್ ತಿನ್ಕೋದು. ಎಷ್ಟು ಕೊಟ್ಟಿದ್ರು ರೀ?
ಅಪ್ಪಂಗೂ ತಿನ್ಸು.
ಎಂಟು.
ಎಂಟು. ನಾನು ತಿನ್ನಂಗಿಲ್ಲ ಮಗನೇ, ಪಾಪುಗೆ ಎಫೆಕ್ಟು. ಈಗ ಅವನು ಇಷ್ಟಪಟ್ಟಿದ್ದ ಹಳಸಿನ ಹಣ್ಣ ತಿನ್ನಿಸ್ತಾ ಇದ್ದೀನಿ.
ಅಗಿಬೇಕು ಚೆನ್ನಾಗಿ.
ಎಲ್ಲರೂ ಇವನ್ನೇ ನೋಡ್ಕೊಂಡು ಹೋಗ್ತಾವ್ರೆ.
ಅದಕ್ಕೆ ನಿಂಗೆ ಜ್ಯೂ ಅದಕ್ಕೆ ನಿನಗೆ ಜ್ಯೂಸ್ ಮಿಕ್ಸಸ್ ಫ್ರೂಟು, ನಾನೇನು ಕುಡಿಯಲ್ಲ.
ಹಾಂ, ನಾವು ಆ್ಯಕ್ಚುಲಿ ಅಂಬಾರಿ ಜ್ಯೂಸ್ಗೆ ಏನಕ್ಕೆ ಬಂದಿದ್ದೀವಿ. ನಾನು ಜ್ಯೂಸ್ ಕುಡಿತೀನಿ ಇವಾಗ.
ಅಮ್ಮ,
ಟಿಶ್ಕು.
ಮಗಳು.
ನಾವು ಮಗಳು ಅಂತೀವಲ್ಲ, ಅದಕ್ಕೆ ತಾನು ಮಗಳು ಅನ್ನುತ್ತಿದ್ಲು.
ಅವಳು ನೋಡಿ ಹೆಂಗೆ ನೋಡ್ತಾವಳೆ.
ಎಸ್, ಏನು ಹೇಳ್ತಾನೆ ಗೊತ್ತಾ? ಕುಡಿತಿದ್ಯಲ್ಲ, ರಾಧಮ್ಮ ನೋಡ್ತದೆ, ಹೇಳಿಲ್ಲ ಅಂದ್ರೆ ಕೇಳು. ನೀನು ಹಳಸ್ನೇನು ತಿಂದೆ?
ಅದು ವಿಡಿಯೋ ಮಾಡಿಲ್ಲ ನೀನು.
ಈಗ ಹೇಳು, ಮಾಡಿದೆ.
ಮಾಡ್ದ?
ಆ ಬಾಂಬ್ ಹಾಕ್ಬಿಡ್ತೀನಿ.
ತೋರ್ಸು ನಿನ್ನ ಬಾಂಬು.
ನಿಜ ಬಾಂಬು.
ಶೋಮಿ.
ತೋರಿಸು.
ಹ್ಞೂ, ಸರಿ ಆಯಿತು.
ಅರೆ, ಓ ಅಲ್ಲ ಗೈಸ್,
ಗೈಸ್, ಅಪ್ಪು ಏನು ತೆಗ್ಸ್ಕೊಂಬಂದೆ ಲಾಸ್ಟಲ್ಲಿ?
ಗನ್ನುವೆ ಇದು.
ಅದಲ್ಲ, ಇವಾಗ
ನಾಲ್ಕು ಒಂದಂತ ಕೇಳಿದ್ದು, ನಾಲ್ಕು ನಾಲ್ಕು ತೆಗೆಸ್ಕೊಂಡ.
ನಾಲ್ಕು ಬುಕ್ ತೆಗೆಸ್ಕೊಂಡಿದ್ದಾನೆ.
ಆ ಕ್ರಯಾನ್ಸ್ ಹಾಕ್ಸಕ್ಕೆ ಪೌಚ್ ಬೇಕಂತೆ.
ಕ್ರೈನ್ಸ್ ಹಾಕ್ಸ್ಕೊಳಕ್ಕೆ ಒಂದು ಪೌಚು.
ಆಮೇಲೆ ಹಿಡ್ಕೊಬತ್ತೀಯ ಗನ್ನು.
ಸಾಕು ಮಗನೇ, ಇಷ್ಟೇ ಸಾಕು ಅಂತ ಅಂದ್ಬಿಟ್ಟು ಮನೆಗೆ ಕರ್ಕೊಂಡು ಬಂದ.
ಆ, ಇದು ಸ್ಪೈಡರ್ಮ್ಯಾನ್ ಇತ್ತು, ಅದು ದೊಡ್ಡದಾಗುತ್ತೆ ಅನ್ಸುತ್ತೆ.
ಇದು ಇಡಿಸ್ತಾನೆ ಇಲ್ವಲ್ಲ
ಏ ಅದು ಮೇಲ್ಗಡೆ
ನಮ್ಮ ಗೊಂಬೆಗೆ ಇದೊಂದು.
ಅವಳು ಜಾಸ್ತಿ ಕಚ್ತಾಳಲ್ಲ ಅದಕ್ಕೆ.
ಒಂಚೂರು ನನ್ನ
ಇಲ್ಲಿದೆ ಬಿಲ್ಲು. ಗನ್ನು ಸೆವೆನ್ ಫಿಫ್ಟಿ, ಗೊಂಬೆದೇನೋ ಒನ್ ತರ್ಟಿ ಏನೋ, ಇನ್ನೊಂದು ಪೆನ್ನು ಫಿಫ್ಟಿ ಏಯ್ಟ್ ಏನೋ. ಗೈಸ್, ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಬೇಗ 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 ಇದೆಲ್ಲನೂ ಜೋಡಿಸ್ಬಿಡೋಣ ಅಂತ ಬಂದ್ವಿ. ನಿನ್ನೆ ಹೋದ್ರಲ್ಲ ಅವರು, ಅವಾಗ ನಾವು ಹಂಗೆ ಬಿಟ್ಟು ಕೆಳಗಡೆ ಹೊಟ್ಟೋದ್ವಿ. ಹತ್ತುವರೆ ಆಗೋಯ್ತು ಟೈಮು ಅಂದ್ಬಿಟ್ಟು ಇವಾಗೆಲ್ಲ ಜೋಡಿಸಿಟ್ಬಿಟ್ಟು ಒಂದೆರಡು ವೀಡಿಯೋ ಮಾಡಿಕೊಂಡು ಕೆಳಗಡೆ ಹೋಗಬೇಕು. Because ನನಗೆ ಇವತ್ತು ಎರಡು ಶೂಟ್ ಇದೆ, ಮಾಡಲೇಬೇಕು, ಮಿಸ್ ಮಾಡೋಂಗೆ ಇಲ್ಲ. Because ಇವತ್ತು ಅವ್ರಿಗೆ ಪ್ರಾಮಿಸ್ ಮಾಡಿದ್ದೀನಿ ಇವತ್ತು ಕಳಿಸ್ತೀನಿ ಅಂದ್ಬಿಟ್ಟು. ಅದು ಆಲ್ರೆಡಿ ಬಂದು ನನಗೆ ಒನ್ ವೀಕ್ ಮೇಲೆ ಆಯಿತು ಎರಡು ಪ್ರಾಡಕ್ಟು. ಅದಕ್ಕೆ ಇವತ್ತು ಕಳಿಸ್ಲೇಬೇಕು ಅಂದ್ಬಿಟ್ಟು ಮಾಡಿ. ಆಮೇಲೆ ಇನ್ನೊಂದು ಮೆಟರ್ನಿಟಿ ಡ್ರೆಸ್ ಬಂದಿದೆ, ಅದು ಆಲ್ರೆಡಿ ಬಂದು ಫಿಫ್ಟೀನ್ ಡೇಸ್ ಮೇಲೆ ಆಯಿತು. ನೀವೇ ನೋಡಿದ್ದೀರಾ ವ್ಲಾಗಲ್ಲಿ ತೋರಿಸಿರೋದು, ಅದನ್ನು ಮಾಡಿಲ್ಲ. ಆ್ಯಂಡ್ ಇನ್ನೊಂದು ಡ್ರೆಸ್ ಬಂದಿದೆ, ಅದನ್ನು ಮಾಡಿಲ್ಲ. ಸೊ ಇವತ್ತು ಮೆಟರ್ನಿಟಿ ಡ್ರೆಸ್ದು ಒಂದು ಅವೆರಡು ಶೂಟು ಮುಗಿಸ್ಕೊಳ್ಳೇಬೇಕು ಅಂದ್ಬಿಟ್ಟು ಇವಾಗ ಕ್ಲೀನ್ ಮಾಡ್ತಾ ಇದ್ದೀವಿ. ಫುಲ್ ಕಂಪ್ಲೀಟ್ ಎಲ್ಲ ಸ್ಟಾಕು ಕ್ಲಿಯರ್ ಆಗಿದೆ. ನುಗ್ಗಿದ್ರೆ ಒಂದು ಸ್ವಲ್ಪ ಇರ್ಬೋದು, ಬಟ್ ಕಂಪ್ಲೀಟಾಗಿ ಎಲ್ಲ ಸೋಲ್ಡ್ ಔಟು. ಇನ್ನು ನಾಳೆ ನಾನು ಸ್ಟಾಕ್ ಹಾಕಲೇಬೇಕು. ರೆಡಿ ಇದೆ, ನಾನು ಹಾಕಿರೋದೆಲ್ಲ ರೆಡಿ ಇದೆ. ನಾಡಿದ್ದು ಬರ್ಬೋದು ನನಗೆ, ನಾಡಿದ್ದು ಇಲ್ಲ ಆಚೆ ನಾಡಿದ್ದು ಅಷ್ಟರಲ್ಲಿ ಬರುತ್ತೆ. ಯಾವುದೆಲ್ಲ ಹೇಳಿದೆ ನಾಳೆ ಸಿಗುತ್ತೆ ನನಗೆ. ರೆಡಿ ಇದೆ ಅಂತ ಹೇಳಿದ್ದಾರೆ. ರೆಡಿ ಆಯಿತಾ? ಅಲ್ಲೆಲ್ಲ ಜೋಡಿಸಿ ನೋಡಿ, ಫುಲ್ ಖಾಲಿ ಇಷ್ಟೇ ಇರೋದಿನ. ಅಲ್ಲೇ ಒಂದು ಸ್ವಲ್ಪ ನಾನು ಆನ್ಲೈನ್ಗೆ ಹಾಕ್ಕೋಬೇಕು ಇವಾಗ. ಎಸ್ ಗೈಸ್, ಆವಾಗಲೆಲ್ಲ ಮೇಲಿಂದೆಲ್ಲ ಕ್ಲೀನ್ ಮಾಡಿ ಬಂದು ಸೊ ಶೂಟೆಲ್ಲ ಮುಗಿಸಿ, ಶೂಟ್ ಮುಗಿಸಿದ್ಮೇಲೆ ಅದರದ್ದೇ ಮಿಲ್ಕ್ ಕುಡಿತಾ ಇದ್ದೀನಿ. ಇದು ಬ್ರೆಸ್ಟ್ ಮಿಲ್ಕ್ ಬೂಸ್ಟ್ ಆಗಿ ಬರುತ್ತಲ್ಲ, ಅದು ಕೊಲಾಬ್ರೇಷನ್ ಇತ್ತು, ಅದು ಮುಗಿಸಿ ವೇಸ್ಟ್ ಮಾಡಲ್ಲ. Because ನಾನು ಕುಡಿತಾ ಇದ್ದೀನಿ, ಇದು ನನಗೆ ಯೂಸ್ ಆಗಿದೆ. ಸೊ ಅದಕ್ಕೆ ಕುಡಿತಾ ಇದ್ದೆ.
ಹ್ಞೂ ಅದೇ ಅದೇ ಅವಾಗ ಪ್ರಮೋಷನ್ ಮಾಡ್ಬೇಕಾದ್ರೆ ಸುಮ್ಮನೆ ಇದ್ಲು, ಒಂಚೂರು ಮಾತಾಡಲಿಲ್ಲ.
ಯಾಕಮ್ಮ ಸುಮ್ಮನೆ ಇರ್ಲಿ.
ಈಗ ಗೊತ್ತಲ್ಲ ಯೂಟ್ಯೂಬ್ದು ವಿಡಿಯೋ ಅಂತದ್ದು ಕುವಾ ಕುವಾ ಅಂತಾಳೆ. ಇವಳ್ದು ಶೂಟ್ ಇತ್ತು, ಅದಕ್ಕೆ ಇವಳೇ ರೆಡಿ ಮಾಡ್ತಾಳೆ.
ಅವಳದು ಆಯಿತು, ನಂದು ಆಯಿತು. ಇನ್ನೊಂದಿದೆ, ಒಂದು ಸಿಯಾ ಸೀಡ್ಸ್ ತರಬೇಕು. ಆ ಸೀಡ್ಸ್ ತಂದ್ಬಿಟ್ಟು ಇವತ್ತು ಎಷ್ಟೊತ್ತಾದರೂ ನಾನು ಮಾಡೇ ಮಾಡ್ತೀನಿ ಅದು. ಒಮ್ಮೆ ಅದು ತಲೆ ಬೇರೆ ಸ್ನಾನ ಮಾಡಬೇಕು.
ಹ್ಞೂ ಇವಳಿಗೂ ಹೆಂಗೆ ಸ್ನಾನ ಮಾಡಿಸ್ಬೇಕಲ್ಲ.
ಹ್ಞೂ ಕರೆಕ್ಟ್.
ಸರಿ ಹೋಗು.
ಸೊ ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಕಮೆಂಟ್ ಮಾಡಿ. ಆ್ಯಂಡ್ ಒಂದೊಂದು ದಿನ ವಿಡಿಯೋ ಮಿಸ್ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ನಾನು. ಸೊ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.